ಬೆಂಗಳೂರುಗ್ರಾಮಾಂತರ ದೊಡ್ಡಬಳ್ಳಾಪುರ. ಪ್ರತಿ ವರ್ಷದಂತೆ ಸತತ ಆರನೇ ಬಾರಿಯೂ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ದೊಡ್ಡಬಳ್ಳಾಪುರ ಕ್ಷೇತ್ರ ಶಾಸಕ ಧೀರಜ್ ಮುನಿರಾಜ್ ಅವರು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದ್ದಾರೆ. ದೊಡ್ಡಬಳ್ಳಾಪುರ ನಗರದಲ್ಲಿ ಸ್ವಗೃಹ ಬಳಿ ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ 85%ಕ್ಕಿಂತ ಹೆಚ್ಚು ಅಂಕ ಪಡೆದ 7 ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ನಗದು ಬಹುಮಾನ ನೀಡಿ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸಿದ್ದಾರೆ. ಈ ವರ್ಷದಿಂದ ನೂತನವಾಗಿ ಮೆಡಿಕಲ್ ವ್ಯಾಸಂಗ ಮಾಡುವ 10 ಮಂದಿ ಬಡ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ತಲಾ 50,000 ಪ್ರೋತ್ಸಾಹಧನ ನೀಡುವುದಾಗಿ ಶಾಸಕ ಧೀರಜ್ ಮುನಿರಾಜ್ ಅವರು ಘೋಷಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ BJP ಕಾರ್ಯಕರ್ತರು, ಮುಖಂಡರು, ವಿದ್ಯಾರ್ಥಿಗಳು, ಪೋಷಕರು ಭಾಗಿಯಾಗಿದ್ದರು.
ಆ್ಯಪಲ್ಲಿ ಈ ಬಾರಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ 10ನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ನಾಲ್ಕು ಸಬ್ಜೆಕ್ಟ್ಗಳ ಎಲ್ಲ ವಿಡಿಯೋಗಳನ್ನ ಆ ಆ್ಯಪ್.
ಡ್ರಗ್ಸ್ ಜಾಲದ್ದು ನಾನೊಬ್ಬ ಯುವ ಘಟಕದ ಅಧ್ಯಕ್ಷ ಇದ್ದೀನಿ. ಜನವರಿ ತಿಂಗಳಲ್ಲಿ ದೊಡ್ಡ ರೀತಿಯಲ್ಲಿ ನಾವು ಜನವರಿ 12ನೇ ತಾರೀಕು ನಮ್ಮ ನ್ಯಾಷನಲ್ ಯೂತ್ ಡೇ, ಸ್ವಾಮಿ ವಿವೇಕಾನಂದ ಜಯಂತಿ ಆಗಿದ ತಕ್ಷಣ ದೊಡ್ಡ ರೀತಿಯಲ್ಲಿ ನಾವು ಇದರ ವಿರುದ್ಧವಾಗಿ ಒಂದು ಪ್ರತಿಭಟನೆಯನ್ನು ಇಡೀ ರಾಜ್ಯವ್ಯಾಪಿಯಲ್ಲಿ ಎಲ್ಲ ತಾಲೂಕು ಘಟಕದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲೇ, ನಿಮ್ಗೆ ಗೊತ್ತಿದೆ, ಹೋದ್ಸತಿ ಸೆಷನ್ ಟೈಮಲ್ಲೇ ಆಯಿತು, ಸ್ವಕ್ಷೇತ್ರದಲ್ಲೇ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಗೋವಾಲ್ ಮಾರ್ತಿತ್ತು. ಅದು ಏನು ಬರೀ ಪೆಡ್ಲಿಂಗ್ ಅಲ್ಲ, ಮ್ಯಾನುಫ್ಯಾಕ್ಚರಿಂಗೇ ಮಾಡಿಬಿಟ್ಟಿದ್ರು. ಅದೇನೋ MDM ಏನೋ ಅದೇನೇನೋ ಡ್ರಗ್ಸು, ಸಿಂಥೆಟಿಕ್ ಡ್ರಗ್ಸ್ನ. ಈಗ ಎಲ್ಲ ಕಡೆ ನಿಮಗೇನು ಕೊಕೇನು ಮತ್ತು ಈ ಸಿಂಥೆಟಿಕ್ ಡ್ರಗ್ಸ್ ಏನಿದೆ ಮತ್ತು ಗಾಂಜಾ, ಇದು ಅತಿ ಹೆಚ್ಚು ವ್ಯಾಪಕವಾಗಿ ಈ ವ್ಯಸನ ಪದಾರ್ಥಗಳನ್ನು ಜಾಲಗಳು ಅತಿ ಹೆಚ್ಚು ಬೆಳೆದು ಕೂತಿದ್ದಾವೆ. ಸರ್ಕಾರದ ಯಂತ್ರದಲ್ಲಿ ಸರ್ಕಾರದ ಪೊಲೀಸರ ಬೆಂಬಲ ಇಲ್ಲದೆ ಇದು ಮಾಡೋಕ್ಕಾಗಲ್ಲ. ನಾನು ತಾಲೂಕು ವ್ಯಾಪ್ತಿನೇ ತಗೊಂಡ್ರಿ ನೀವು ಅಂದರೆ ಕ್ರೈಮ್ ಅವರು PCಗಳ ಬೆಂಬಲ ಇಲ್ಲದೆ ಯಾರೂ ನಡೆಸೋಕ್ಕಾಗಲ್ಲ. ನಾನೇನೋ ಒಬ್ಬ DYSPರೋ ಒಬ್ಬ ಇನ್ಸ್ಪೆಕ್ಟ್ರು ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾರೆ ಅಂತ ನಾನು ಹೇಳೋದೇ ಇಲ್ಲ. ಆದರೆ ಕೆಲವು PCಗಳು, ಕೆಲವು ಕ್ರೈಮ್ ಅವರು, ಇವರು ಸಹಕಾರ ಇಲ್ಲದೆ ಯಾವುದೇ ಕಾರಣಕ್ಕೂ ಇಂಥ ವ್ಯಾಪ್ತಿಗಳು, ಇಂಥ ಕೆಲಸಗಳು, ಇಂಥ ಘಟನೆಗಳು, ಇಂಥ ಡ್ರಗ್ ಡಿಸ್ಟ್ರಿಬ್ಯೂಷನ್ ಆಗ್ಬೋದು, ಡ್ರಗ್ ಪೆಡ್ಲಿಂಗ್ ಆಗ್ಬೋದು, ನಡೆಯಲ್ಲ. ಇದು ಏನು ನಮ್ಮ ರಾಜ್ಯದಲ್ಲಿ 3 ಕಡೆ ಆಗಿರುವಂಥದ್ದು ಅತಿ ಹೆಚ್ಚು intelligence failure, police failure and drug control failure.